ಚಿಕ್ಕದಾಗಿ ಚಿಕ್ಕದಾಗಿ ಕಟ್ಟಿಸ್ಕೊಂಡಿದ್ದೀರಿ, ಆದರೆ ಹಾಲ್ ಸಿಕ್ಕಾಪಟ್ಟೆ ದೊಡ್ಡದಾಗೈತೆ. ಯಾರೂ ಇಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ಅವ್ರ ಹಬ್ಬಕ್ಕೆ ಹೋಗವ್ರೆ. ಇದನ್ನು ಕಿತ್ಕೊಂಡು ಹೋಗ್ತೀನಿ, ನಾಳೆ ನಾಳೆ ಸಾಂಬಾರ್ಗೆ ಸೂಪರಾಗಿರ್ತೈತೆ ಇದು. ಯಾಕೆ ನಮ್ಮ ಮನೇಲಿ ಯಾರು ಹೆಣ್ಮಕ್ಳಿಲ್ಲ ಅಂದರೆ ಕಾರಣ ಇದೇನೆ. ಎಷ್ಟು ಅಣ್ಣ ಕೆಜಿ ಇದು? ಒಬ್ಬನೇ ಭಯ ಬಿದ್ದ ರಾತ್ರಿ.
ಸ್ವಲ್ಪ ಭಯ ಆಯ್ತು, ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡೆ.
ಅಪ್ಪಿ ಸಿಲಿಂಡರ್ ಫಿಕ್ಸ್ ಮಾಡ್ಕೊಡಪ್ಪಿ ಪ್ಲೀಸ್.
ಏನದು ಬಕಾಸುರಿ ತರ ಒಬ್ಳೆ ತಿಂತಾ ಇದ್ಯಾ?
ಯಾವುದು ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಬೀಳ್ತಾ ಇರೋದಕ್ಕೆ ಹೋಟ್ಲಲ್ಲಿ ಊಟ ತಂದ್ಬಿಟ್ಟು ಎಬ್ಬರಿಸ್ತೈತೆ.
ಪುಣ್ಯಾತ್ಮ.
ಇರುವೆಗಳು ಪಕ್ಷಿಗಳನ್ನು ಸಹ ನಾವು ಗೂಗಲಲ್ಲಿ ಅಲ್ಲಿ ಇಲ್ಲಿ ನೋಡ್ಬೇಕಾಗ್ತೈತೆ. ಬಿಸಿನೀರ್ ಬೇಕಾ ತಣ್ಣೀರ್ ಬೇಕಾ? Hotel hotel hotel.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹುಟ್ಟಾಗಿದ್ದಾನೆ ಕಲ್ಲು ತಿನ್ಕೊಂಡು ಬೆಳೆದಿರೋರು, ನಮಗೆ ಕಹಿ ಗಿಹಿ ಏನು ಅನ್ಸಲ್ಲ
ನನ್ನ ಮೇಲೆ ಆಣೆ ಇಟ್ಟೇಳು.
ಫ್ರೆಂಡ್ಸ್. ಇನ್ನೆಲ್ಲ ಬಲ್ತ್ಬಿಟ್ಟಿತ್ತು, ಒಂದು ಬಾಕ್ಸ್ ಎಷ್ಟು ಸಿಕ್ತು ಅಷ್ಟೇ. ನಮ್ಮ ಕಡೆ ಸೈಡ್ಗೆ ನೆಂಚ್ಕೊಳಕ್ಕೆ ಏನು ಇಲ್ಲ ಅಂದ್ರೆ ಈ ಸೀಸನ್ ಅಲ್ಲಿ ಇದೆ ಫ್ರೆಂಡ್ಸ್. ಏನ್ ಕೊನೆಗೂ ನನ್ನ ಫೇವ್ರೇಟ್ ಅಡುಗೆ ರೆಡಿನೇ ಆಗ್ಬಿಡ್ತು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, 4:30ಗೆ ಬಂದ್ವಿ, ಈಗ 5 ಗಂಟೆ. ಊಟ ಮಾಡ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಮನೆ ಹತ್ರ ಯಾರೂ ಇಲ್ಲ ಫ್ರೆಂಡ್ಸ್. ಶಿವನೂ ಹೋಗೈತೆ, ಅವ್ರವ್ರು ಬಂದಮೇಲೆ ಶಿವದೇ ಯಾವ ಫ್ರೆಂಡ್ಸ್, ಏನು ಮಾತಾಡೋಕೆ ಹೋಗಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಮನೆ ನೋಡೋಣ. ಬಂದಾಗೆಲ್ಲ ತೋರಿಸೋದೇ ಆಯಿತು, ಗೃಹ ಪ್ರವೇಶ ಯಾವಾಗ ಮಾಡ್ತೀನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಸ್ಟಾರ್ಟಿಂಗೇ ಹಿಂಗೈತೆ ಫ್ರೆಂಡ್ಸ್. ಈ ಲಗೇಜೆಲ್ಲ ಇವಾಗ ನಾನು ಹಾಕಿರೋದು, ಇದೇನೂ ಇರಲಿಲ್ಲ. ಮಾವಿನಕಾಯಿ ಕಳ್ತನ ಮಾಡಿರೋದು, ಬ್ಯಾಗು prasada ದ್ದು. ಇಲ್ಲಿ ಕಿಟಕಿ ಸಿಗ್ತಿದೆ ಫ್ರೆಂಡ್ಸ್, ಡೋರ್ ಪಕ್ಕದಲ್ಲೇ. ಇದು ಕಿಚನ್ನು, ಇದೊಂದು ಸ್ವಲ್ಪ ಎಲ್ಲ ಎಲ್ಲ ಆಗೈತೆ, ಅದನ್ನೆಲ್ಲ ಆಚೆ ಹಾಕ್ಬಿಟ್ಟು ಪೇಂಟಿಂಗ್ ಒಂದು ಬಾಕಿ ಐತೆ. ಹಿಂಗೆ ಬಂದರೆ ದೇವ್ರ ಮನೆ, ಹಿಂಗೆ ಬಂದರೆ ಇದು ನಮ್ಮ ರೂಮು. ಊರಿಗೆ ಹೋದರೆ ಹೋಮ್ ಟೂರ್ ಮಾಡಿರಿ ಅಂತ. ಇಷ್ಟೇ ಫ್ರೆಂಡ್ಸ್, ಚಿಕ್ಕದಾಗಿ ಚಿಕ್ಕದಾಗಿ ಕಟ್ಟಿಸ್ಕೊಂಡಿದ್ದೀರಿ, ಆದರೆ ಹಾಲ್ ಸಿಕ್ಕಾಪಟ್ಟೆ ದೊಡ್ಡದಾಗೈತೆ. ಇನ್ನು ಏನು ಕೆಲಸ ಮಾಡ್ತೈತೆ ಶಿವ ಮಾಡಿಸ್ತಾ ಇದ್ದೀವಿ ಅಂತಂದರೆ ತೋರಿಸ್ತೀನಿ ಬನ್ನಿರಿ ಫ್ರೆಂಡ್ಸ್. ಇದು ಹೋದ್ಸಲ ಬಂದಾಗ ನೀವು ನೋಡಿರ್ತೀರ ಫ್ರೆಂಡ್ಸ್, ಇಲ್ಲಿ ಸೀಟೆಲ್ಲ ಹಾಕಿ ಚೆನ್ನಾಗಿತ್ತು. ಇವಾಗ ಈ ಸೀಟ್ನ ಈ ಗೋಡೆನೂ ಸಹ ಮನೆಯಷ್ಟು ಹೈಟು ಸೇಮ್ ನೀರು ಮನೆನೂ ದೊಡ್ಡ ರೂಮ್ ಥರ ಹೈಟಾಗಿ, ಟಾಯ್ಲೆಟು ಅದೇ ಥರ ಹೈಟಾಗಿ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತೈತೆ ಶಿವ. ಮತ್ತು ಇಲ್ಲಿ ಈ ಥರ ಇಲ್ಲೊಂದು ಕಾಂಪೌಂಡ್ ಕಟ್ಟಿ ಅಲ್ಲಿ ಲಾಸ್ಟಿಗೆ ಗೇಟ್ ಹಾಕಬೇಕು, ಮತ್ತು ಮೇಲೆಲ್ಲ ಸೀಟ್ ಹಾಕ್ಸ್ಬೇಕು. ಇಲ್ಲಿ ಮೇಲಿಂದ ನೀರು ಇದ್ರ ಮೇಲೆ ಬೀಳ್ತೈತೆ ಅಂದ್ಬಿಟ್ಟು ಮೇಲೆ ಹೈಟಾಗಿ ಮನೆ ಅಷ್ಟು ಹೈಟಾಗಿ ನೀರು ಮನೆನೂ ಮಾಡಿಸ್ತೈತೆ. ಒಂದು 15 ದಿನ ಆಯಿತು ಅನಿಸುತ್ತೆ ನಮ್ಮ ಐಟಮ್ಸ್ ಎಲ್ಲ ಓಡಿಸಿರೋದು. ಇಷ್ಟ ಐತೆ ಫ್ರೆಂಡ್ಸ್. ಮತ್ತು ಪೇಂಟಿಂಗು ಮತ್ತು ವೈರಿಂಗು ಇವೆರಡು ಬಾಕಿ ಐತೆ. ನಾನು ಒಂದು 2 ತಿಂಗಳ ಅಷ್ಟೇ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. 2 ತಿಂಗಳೊಳಗಡೆ ಆದರೆ ಆದಂಗೆ, ಇಲ್ಲಾಂದರೆ ಏನಾದರೂ ಆಗಲಿ ಗೃಹ ಪ್ರವೇಶ ಮಾಡಬೇಕು, ಆಮೇಲೆ ನಿಧಾನಕ್ಕೆ ಮಾಡಿಸ್ಕೋಬೋದಲ್ಲ, ಆ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೋಡಬೇಕು. ಮೊನ್ನೆ ಸೋಫಾ ತಗೊಂಡಿದ್ದಕ್ಕೆ ಎಷ್ಟು ಕಷ್ಟ ಟೆನ್ಷನ್ ಆದರೆ ಅದೇ ಅಂದರೆ ಇದು ಒಂದು ರೀಸನ್ ಫ್ರೆಂಡ್ಸ್. ಇವೆಲ್ಲ ಹಿಂಗೆ ಇಟ್ಕೊಂಡು ಏನಕ್ಕೆ ಅದೇ ಖರ್ಚಿಲ್ಲ ಹಾಕ್ಬೋದಾಗಿತ್ತಲ್ಲ ಅಂತ, ಅದು ಶಿವ ಇಷ್ಟಪಟ್ಟೈತೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಬಂದ ತಕ್ಷಣ ಯಾವಾಗಲೂ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ನನ್ನ ಕೈಲಿ ಆಗ್ತಾನೆ ಇಲ್ಲ ಇವತ್ತು. ನಿನ್ನೆ ಮೊನ್ನೆ ಬೇರೆ ಮನೆಯಲ್ಲ ಆ ಮನೆಯನ್ನು ಸ್ವಲ್ಪ ಕ್ಲೀನಿಂಗ್ ಅದು ಇದು ಮಾಡಿಬಿಟ್ನಲ್ಲ, ಆಗ್ತಾಯಿಲ್ಲ. ನೋಡ್ತೀನಿ ಬೆಳಗ್ಗೆ ಮಾಡ್ತೀನಿ.
ಅಷ್ಟೇ ಫ್ರೆಂಡ್ಸ್, ಸುಸ್ತಾಗ್ಬಿಟ್ಟಿತ್ತು, ನನ್ನ ಕೈಲಿ ಆಗ್ತಾನೆ ಇಲ್ಲ.
The next day.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಈಗ ಟೈಮ್ ಬಂದು 6 ಗಂಟೆ ಆಯಿತು ಫ್ರೆಂಡ್ಸ್. ಸಿಗ್ತಾನೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಎಂಡ್ ಮಾಡಿಬಿಟ್ಟೆ. ಶಿವ ಅವರಮ್ಮ ಯಾರೂ ಇಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಅವ್ರ ಹಬ್ಬಕ್ಕೆ ಹೋಗವ್ರೆ, ಪಕ್ಕದೂರಲ್ಲಿ ಹಬ್ಬ ಅಂತ ಅಂದ್ಬಿಟ್ಟು. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಎಂಡ್ ಮಾಡಿಬಿಟ್ಟೆ. ಅಡುಗೆ ಇತ್ತಲ್ಲ, ಹೆಂಗೋ ತಿಂದ್ಬಿಟ್ಟಿದ್ದು ಮಲಗಿಬಿಟ್ಟಿದ್ದು. ಈಗ ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ವಿಲೇಜ್ ಬ್ರಷ್ ಹುಡ್ಕೊಂಡು ಬಂದಿದ್ದೀನಿ, ಇನ್ನೂ ಫ್ರೆಶ್ ಸಹ ಆಗಿಲ್ಲ. ವಾವ್, ನನ್ನ ಫೇವ್ರೆಟ್ ಕಾಯಿ ಈ ಕಾಯಿ ಫ್ರೆಂಡ್ಸ್, ಉಸ್ತಿಕಾಯಿ ಕಿತ್ಕೊಳ್ಳೋಣ. ಮೊದಲು ಬ್ರಷ್ ಹುಡುಕ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಬೆಟ್ಟ ಗುಡ್ಡಗಳೇ ಸಖತ್ತಾಗಿರ್ತೈತೆ ಫ್ರೆಂಡ್ಸ್ ನೋಡೋಕ್ಕೆ. ಅಲ್ಲಿನ ಥರನೇ ಇರ್ತಿದಲ್ಲ ವಾತಾವರಣ ಇಲ್ಲೂ. ಇದು ಬೇರೆಯವ್ರದ್ದು ತೆಂಗಿನ ತೋಟ ಫ್ರೆಂಡ್ಸ್. ಯಾಕಿಷ್ಟು ಧೈರ್ಯವಾಗಿ ಬೇರೆಯವ್ರ ತೋಟದಲ್ಲಿ ಓಡಾಡ್ತಾ ಇದ್ದೀನಿ ಅಂತಂದರೆ, ನಾವು ಅಲ್ಲಿ ಹೆಂಗೆ ನರ್ಸರಿನ ನೋಡ್ಕೊಳ್ತೀವಿ ಕೆಲಸ ಮಾಡಿಕೊಂಡು, ಇದನ್ನೆಲ್ಲ ಶಿವ ಅವ್ರ ತಮ್ಮ ನೋಡ್ಕೋತಾರೆ. ಹಾಗಾಗಿ ಭಯ ಇಲ್ದಿರ ಧೈರ್ಯವಾಗಿ ಬಂದಿದ್ದೀನಿ, ಯಾರೂ ಕಟ್ಟಾಕ್ಬಿಟ್ಟು ಹೊಡೆಯಲ್ಲ ಅಂತ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಇದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಈಗೇನಿಲ್ಲ ಫ್ರೆಂಡ್ಸ್, ರೆಡಿ ಆಗಿಬಿಟ್ಟು ಹೊರಡೋದೇನೆ. ಮನೆಯಲ್ಲಿ ಯಾರೂ ಇಲ್ಲ, ಏನು ಮಾಡೋದು, ಬೇಜಾರಾಗ್ತೈತೆ. ಅದಕ್ಕೆ ಹೊರಡ್ತೀವಿ ನಾವು. ಶಿವಾಗೂ ಹೆಂಗೋ ಕೆಲ್ಸಕ್ಕೈತೆ, 11 ಗಂಟೆ ಮೇಲೆ ಕೆಲ್ಸಕ್ಕೆ ಹೋಗಬೇಕು. ಬೇವಿನ ಕಡ್ಡಿ ಹುಡ್ಕೊ ಬಂದೆ ಫ್ರೆಂಡ್ಸ್, ಈ ಕಡೆ ಸಿಗಲಿಲ್ಲ. ಅಟ್ಲೀಸ್ಟ್ ನನ್ನ ಫೇವ್ರೆಟ್ ಕಾಯಿ ಆದರೂ ಸಿಕ್ತು. ಇದನ್ನು ಕಿತ್ಕೊಂಡು ಹೋಗ್ತೀನಿ, ನಾಳೆ ನಾಳೆ ಸಾಂಬಾರಿಗೆ ಸೂಪರಾಗಿರ್ತೈತೆ. ಇದು ನನ್ನ ಫೇವ್ರೆಟ್ ಫ್ರೆಂಡ್ಸ್. ಇಷ್ಟು ಕಾಯಿ ಕಿತ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಗೆ ಹೋಗ್ಬಿಟ್ಟು ಸಾಂಬಾರು ಮಾಡುವ. ಎಲ್ಲ ಹಳ್ಳಿಗಳಲ್ಲೂ ಕೋಳಿಗಳು ಕೂಗ್ತವೆ ಫ್ರೆಂಡ್ಸ್, ಇಲ್ಲಿ ನವಿಲುಗಳು ಕೂಗ್ತವೆ. ಅವುಗಳೇ ಜಾಸ್ತಿ ಸೌಂಡ್ ಮಾಡಿ ಎಬ್ಬರಿಸ್ತವೆ. ಬಂದಾಗೆಲ್ಲ ಹುಡ್ಕೊಂಡು ಹೋಗ್ತೀನಿ ಹತ್ರನವೇ, ನೋಡೋಣ ನೋಡೋಣ ಅಂತ. ನೋಡಿದ್ರೆ ಅವೆಲ್ಲೋ 10 ಕಿಲೋಮೀಟ್ರದಲ್ಲಿ ಕೂಗೋದು ಇಷ್ಟು ಜೋರಾಗಿ ಕೇಳಿಸ್ತೈತೆ ಫ್ರೆಂಡ್ಸ್. ಇವರಿಬ್ರು ಜಗಳ ಮಾಡ್ತಾವ್ರೆ ಬೆಳಗ್ಗೆ. ಹಾಯ್.
ಹಲೋ, ಹಾಯ್, ಯಾವ ನೀವು? ನಿಮ್ಮನ್ನ ಯಾವತ್ತೂ ನಾನು ಇಲ್ಲಿ ನೋಡ್ಲಿಲ್ವಲ್ಲ, ಹೊಸ್ದಾಗಿ ಬಂದಿದ್ದೀರಾ?
ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ. ಹಾಂ ಹಾಂ ಹಾಂ, ನಾನು ಅಲ್ಲಿ ಮನೇಲಿ ಹುಡುಕ್ತಾ ಇದ್ದೀನಿ ಬ್ರಷ್ ಎಲ್ಲ ಅಂತ. ಬೇವಿನ ಗಿಡಗಳೇ ಇಲ್ಲ ಇಲ್ಲಿ. ಅಂದರೆ ಕಾಯಿ ಇಟ್ಕೊ. ಪೇಸ್ಟ್ ಐತೆ ಇದ್ರೊಳಗೇನೆ. Thanks.
ಮನೇಲಿ ಕುಡಿಯೋಕ್ಕಾಗಲಿ, ಮುಖ ಕೈ ಕಾಲು ತೊಳೆಯೋಕ್ಕಾಗಲಿ ಏನಕ್ಕೂ ನೀರು ಹಿಡ್ದಿಲ್ಲ. ಅದಕ್ಕೆ ಡ್ರಮ್ಮಲ್ಲಿ ಗಾರೆ ಕೆಲ್ಸಕ್ಕಂತ ಹಿಡ್ದಿದ್ರು, ಆ ನೀರೇ ನೀಟಾಗಿತ್ತು. ಅಲ್ಲೇ ಬ್ರಷ್ ಮಾಡ್ಕೊಂಡು ಅಲ್ಲೇ ಮುಖ ತೊಳಿತಾ ಇದ್ದೀನಿ. ಯಾಕೆ ನಮ್ಮ ಮನೇಲಿ ಯಾರು ಹೆಣ್ಮಕ್ಳಿಲ್ಲ ಅಂದರೆ ಕಾರಣ ಇದೇನೆ. ಒಂದು ಹೆಣ್ಮಕ್ಳು ಜೀವನ ಮಾಡೋಕ್ಕೆ ಏನೇನು ಬೇಕು, ಒಂದು ಟಾಯ್ಲೆಟು, ನೀರು, ಸ್ನಾನದ ಮನೆ, ಅದು ಇದು ಏನೂ ಇರಲ್ಲ ಇಲ್ಲಿ. ತುಂಬ ಕಷ್ಟ ಇಲ್ಲಿ ಜೀವನ ಮಾಡೋಕ್ಕೆ. ಎಲ್ಲರ ಮನೇಲಿ ಇರ್ತೈತೆ, ನಮ್ಮ ಮನೇಲಿ ಮಾತ್ರ ಇರಲ್ಲ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಇಲ್ಲಿ ಜೀವನ ಮಾಡೋಕ್ಕೆ ಕಷ್ಟ ನಮಗೆ. ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೆ ನಾನೇ ಟಾಯ್ಲೆಟು ನೀರು ಮನೆ ಎಲ್ಲ ಕಟ್ಟಿಸ್ತಾ ಇದ್ದೀನಿ. ಗೃಹ ಪ್ರವೇಶ ಆದಮೇಲೆ ಉಪಯೋಗಿಸ್ಕೋಬೇಕು.
ಫೈನಲಿ ಬೆಳಗ್ಗೆ ಬೆಳಗ್ಗೆ ನವಿಲು ಓಡ್ತೈತೆ ಓಡ್ತೈತೆ. ಹತ್ರ ಹೋದ್ರೆ ಸಿಗಲ್ಲಲ್ಲ. ಬಾಲ ಇಲ್ಲ ಅದಕ್ಕೆ.
ಗಂಡು ಅದು ಹೆಣ್ಣು.
ಓ ಕರೆಕ್ಟ್, ಎರಡೈತೆ. ಆದ್ರೆ ಈ ಕಡೆ ಇರೋವು ಏನು ಪಕ್ಷಿ?
ಇದು ನವಿಲು ಜಾತ್ರೆಗೆ ಸೇರಿದ ಗಿವಿಲು ಹೋಗ್ಬಿಡ್ತು.
ಬೆಳಗ್ಗೆಯಿಂದ ಒಂದು ಗ್ಲಾಸ್ ನೀರು ಕುಡ್ತಿರ್ಲಿಲ್ಲ, ಸುಸ್ತಾಗ್ತಾಯಿತ್ತು. ಅದಕ್ಕೆ ಟಿಫನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇಲ್ಲಿ ಮರಳವಾಡಿನಲ್ಲಿ ಬಸ್ ಸ್ಟಾಪಲ್ಲೇ ಊಟ ಮಾಡೋಣ ಅಂತ ಹೋದ್ವಿ. ಶಿವ ಹೇಳ್ತು ಇಡ್ಲಿ ತಗೋ, ಬೇರೆ ಏನು ಚೆನ್ನಾಗಿರಲ್ಲ ಇಲ್ಲಿ ಅಂತ. ಆದರೆ ನನಗೆ ಪಲಾವೇ ಬೇಕು ಅಂತ ತಗೊಂಡ್ರೆ ಬರೀ ಅನ್ನ ಚಟ್ನಿ ತಿನ್ನೋದಂಗೆ ಫೀಲ್ ಆಯಿತು ನನಗಂತೂ.
ಹಣ್ಣು ತಗೊಳ್ಳೋಣ ಅಂತ ಅನ್ಕೊಂಡ್ವಿ ಫ್ರೆಂಡ್ಸ್, ಇನ್ನೂ ಎಲ್ಲ ಜೋಡಿಸ್ತವ್ರೆ, ಇನ್ನೂ ಒಂದು ಅರ್ಧ ಗಂಟೆ ಆಗ್ತೈತೆ. ಹಂಗಾರೆ ಹೋಗ್ತಾ ಎಲ್ಲಾದ್ರೂ ಮಾವಿನ ಹಣ್ಣು ಸಿಕ್ಕಿದ್ರೆ ತಗೊಂಡು ಹೋಗ್ತೀವಿ. ಮಾವಿನ ಹಣ್ಣು ತಗೊಳ್ಳೋ ಬದಲು ಚಿನ್ನನೇ ತಗೋಬೋದು ಅಂತ ಎಲ್ಲರೂ ಹೇಳ್ತವ್ರೆ, ಅಷ್ಟು ರೇಟ್ ಐತಂತೆ. ನೋಡೋಣ. ಜಿಗಣಿ ರೋಡ್ ಹತ್ರ ಬಂದ್ವಿ ಫ್ರೆಂಡ್ಸ್, ಸಾಕಾಗೋಯ್ತು ಜೀವನನೇ. ಫ್ರೆಂಡ್ಸ್ ನನ್ನ ಹಿಂದೆ ಕಾಡು
ನೀರಲ್ಲದೆ ನೀರಲ್ಲಿ ನೋಡು.
ಸಕ್ಕದಾಗೈತೆ. ಹ್ಞೂ, ಅಲ್ಲಿ ಹಸ್ರು ಕಲರ್ ಕಾಣಿಸ್ತಾ ಇಲ್ಲದೆಲ್ಲ ನೀರೇ ಫ್ರೆಂಡ್ಸ್. ನಡ್ಕೊಂಡೆ ಬಂದ್ಬಿಡ್ತೀನಿ, ಹೋಗಪ್ಪ ನನಗೆ ನಿನ್ನ ಸವಾಸ ಸಾಕು.
ಬಸ್ ಕಸ್ತವ.
ಎಲ್ಲಿ ಬಸ್? ಇಲ್ಲಿ
ಪಿಕ್ನಿಕ್ ಬಂದಿದೀವಿ, ಮಾವಿನಕಾಯಿ ಮೂಟೆ ಎತ್ಕೊಂಡು.
ಸರಿ ಫ್ರೆಂಡ್ಸ್ ಹೋಗೋಣ. ಫ್ರೆಂಡ್ಸ್ ಫೈನಲಿ ನನ್ನ ಫೇವ್ರೇಟ್ ಮಾವಿನ ಹಣ್ಣು ತಿನ್ನುವ ಟೈಮ್ ಬಂದೇ ಬಿಡ್ತು. ತಗೊಂಡೋಗೋಣ ಅಂತ ಇಲ್ಲಿ ಹುಸ್ಕೂರು ಫ್ರೂಟ್ ಮಾರ್ಕೆಟ್ ಹತ್ರ ನಿಲ್ಸಿದೀವಿ ಫ್ರೆಂಡ್ಸ್. ಇಲ್ಲಿ ಹಣ್ಣುಗಳೆಲ್ಲ ತುಂಬಾ ಚೆನ್ನಾಗಿರ್ತವೆ ಅಂತ ಹೇಳ್ತಾರೆ. ನಾವು ಫಸ್ಟ್ ಟೈಮ್ ತಗೊಳಕ್ ಬರ್ತಾ ಇದ್ದೀನಿ.
ಮಲ್ಗೋಲಮ್ಮ ಯಾವುದು?
ಎಷ್ಟು ಹಣ್ಣು ಕೆಜಿ ಇದು?
140 ಮಾ. 120 ಎಲ್ಲಿಂದ?
ಅದು
100 ರೂಪಾಯಿ ಬಂಗಡಪಲ್ಲಿ.
ಇದ್ರಲ್ಲಿ ಜಾಸ್ತಿ ಟೇಸ್ಟ್ ಇರೋದು ಯಾವ್ದು?
ಇದಪ್ಪ.
ಇದೇ ಕೊಡಿ 1 ಕೆಜಿ. ಹುಳಿ ಇಲ್ಲ ಅಲ್ಲ?
ಇಲ್ಲಿ ಬರಲ್ಲಮ್ಮ, ಇವಾಗ ಸೀಸನ್ ಅಲ್ವಾ?
ಹ್ಞೂ ಫ್ರೆಂಡ್ಸ್ ಕೊನೆಗೂ 9 ಗಂಟೆ ಅಷ್ಟರಲ್ಲಿ ರೀಚ್ ಆಗ್ಬಿಟ್ಟು ಫುಲ್ ಖುಷಿ ಆಗ್ತೈತೆ. ನಮ್ ಟಾಮನ್ ಮುಖ ನೋಡ್ಬೇಕು ಹೋಗಿದ ತಕ್ಷಣ, ರಿಯಾಕ್ಷನ್ ಹೆಂಗಿರ್ತೈತೆ ಒಂದು ಅಂತ. ಎಲ್ಲಿ ಟಾಮು ಮಲಗ್ಬಿಟ್ಟವನಲ್ಲ? ಐ ಕೋಗಿಲೆ
ಇಲ್ಲ ಇಲ್ಲ,
ಇಲ್ಲ, ಮನೆ ಬಿಟ್ಟು ಹೋಗೇ ಬಿಟ್ಟವನೆ.
ಇವನು
ಅಯ್ಯೋ ಬಟ್ಲು
ಎಲ್ಲಿ ನೋಡ್ಕೊಂಡಿದ್ನ?
ಟಾಮಲು ಏನ್ ಮಾಡ್ತಿದ್ದೆ?
ನೀನಿಲ್ಲ ಅಂದ್ರೆ ಆರಾಮಾಗಿರ್ಬೋದು ಅನ್ಕೊಂಡಿದ್ರೆ, ಆದ್ರೆ ತುಂಬಾ ಬೇಜಾರಾಯ್ತು. I miss you.
ಆಯ್ತಾಯ್ತು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಒಬ್ಬನೇ ಭಯ ಬಿದ್ದ ರಾತ್ರಿ?
ಸ್ವಲ್ಪ ಭಯ ಆಯ್ತು, ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡೆ.
ಅಯ್ಯೋ ಪಾಪ, ಒಬ್ಬನೇ ಇದ್ದ ರಾತ್ರಿ ನೀನು?
ಇಲ್ಲ, ಊರವರೆಲ್ಲ ಕುತ್ಕೊಂಡು ಜಾಗರಣೆ ಮಾಡ್ತಿದ್ವಿ.
ಬಾ ಮನೆ ಒಳಗೆ ಹೋಗೋಣ ನಾವು. ಬಿಸ್ಕೆಟ್ ಹಾಲು ತಂದ್ಬಿಡಪ್ಪ ಅವನ್ಗೆ. ಇಲ್ಲಿ ಮಾವಿನ ಹಣ್ಣು, ಬಾ ಮನೆ ಒಳಗೆ.
ಕಾಲು ತೊಳಿಬೇಕು. ಒಂದು ದಿನಗಳ ನಂತರ ನಮ್ಮನೆ ಇದ್ದಂಗೆ ಐತೆ. ಯಾರಾದರೂ ಅಡುಗೆ ಮಾಡಿಟ್ಟಿದ್ದೀರೆ ಚೆನ್ನಾಗಿರ್ತಾ ಇತ್ತು ಅನಿಸ್ತೈತೆ ಫ್ರೆಂಡ್ಸ್.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಈಗ ಸದ್ಯಕ್ಕೆ ಟಾಮುಗೆ ಹಾಲು ಬಿಸ್ಕೆಟೇ ಕೊಡ್ತೀನಿ. ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗ್ತೈತೋ ಇಲ್ಲ ನೋಡ್ತೀನಿ. ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ. ಸಿಲಿಂಡ್ರು ಬಿಚ್ಚಿಕ್ಕೈತೆ. ಪರವಾಗಿಲ್ಲ ಫ್ರೆಂಡ್ಸ್, ಇದೆಲ್ಲ ನಾವು ಗಂಡ ಇದ್ದಾಗ ಮಾತ್ರ ನಮ್ಮ ಕೈಲಿ ಆಗಲ್ಲ ಅಂತ ಬಿಲ್ಡಪ್ ಕೊಡಬೇಕು. ಬಾಕಿ ಟೈಮಲ್ಲಿ ಸಿಲಿಂಡ್ರ್ ಎತ್ತಿ ಸುತ್ತಬೇಕು. ಗಂಡ ಬರ್ಬಿಡ್ತಾ ಅಪ್ಪಿ ಸಿಲಿಂಡ್ರ್ ಫಿಕ್ಸ್ ಮಾಡ್ಕೊಡಪ್ಪಿ ಪ್ಲೀಸ್.
ಯಾರು ಇವರೆಲ್ಲ?
ಟಾಮು ಬೇರೆ ಹೊಟ್ಟೆ ಹಸ್ಕೊಂಡವನೆ. ವೇಟ್ ಟಾಮ್, ಹಾಲು ಬಿಸ್ಕೆಟ್ ಕೊಡ್ತೀನಿ.
ಓಕೆ, ನಾನು ಹೋಗಿ ಆಚೆ ವೇಟ್ ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ನೀವು ಹೇಳಿದ್ದ ಟಿಪ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಕ್ಕರೆ ಒಳಗೆ 4 ಲವಂಗ ಹಾಕ್ತೆ, ಸಣ್ಣ ಇರುವೆ ಬಂದೇ ಇಲ್ಲ. ಎಷ್ಟು ಟೆಕ್ನಿಕ್ ಫ್ರೆಂಡ್ಸ್ ನಮ್ಮಲ್ಲಿ. ಹಂಗೆ ಸ್ವಲ್ಪ ಬಿಸ್ಕೆಟ್ ಕೊಟ್ಟು ಮತ್ತೆ ಮಧ್ಯಾಹ್ನದವರೆಗೂ ಅಡುಗೆ ಮಾಡಲ್ವಲ್ಲ ಫ್ರೆಂಡ್ಸ್, ಅಲ್ಲಿವರೆಗೂ ಹಸ್ಕೊಂಡಿರ್ತಾನೆ ಅಂತ. ನಂಗೆ ಸ್ವಲ್ಪ ನಿದ್ದೆ ಬರ್ತಾ ಇದೆ ಸಿಕ್ಕಾಪಟ್ಟೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಹೊಸ ಜಾಗ. ಟಾಮ್ಲೋ ಹೊಟ್ಟೆ ಹಸ್ತಿತ್ತು ನಿನಗೆ, ತಗೋ.
ಏನು? ವಾವ್, ಹಾಲು ಬಿಸ್ಕೆಟ್.
ಮಧ್ಯಾಹ್ನ ಅಡುಗೆ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೋ ಒನ್ ಟೈಮು ಪ್ಲೀಸ್.
ಓಕೆ ಓಕೆ ಬಿಡು, ಆಚೆ ಹೋಗಿ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ.
ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಚೆ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತ ಹೋಗ್ತವನೆ. ಓಕೆ ಫ್ರೆಂಡ್ಸ್, ಅವ್ನು ಕುಡಿತ ಆಮೇಲೆ ಮಾವಿನಕಾಯಿ ಒಂದು ಸ್ವಲ್ಪ ಬೇರೆಯವ್ರು ಕೊಟ್ಬಿಟ್ಟು ಇಷ್ಟು ಇಟ್ಕೊಂಡೈತೆ. ಈ ಮಾವಿನಕಾಯಿಯಲ್ಲಿ ನಾನು ಕದ್ದ ಮಾವಿನಕಾಯಿನ ನಾವು ಸಪ್ರೇಟ್ ಎತ್ಕೊಬಿಡ್ಬೇಕೀಗ. ಈಗ ಊರಿಂದ ಏನೇನು ತಂದ್ವಿ, ನೆನ್ನೆ ದೇವಸ್ಥಾನದಿಂದ ಏನೇನು ತಗೊಂಡ್ವಿ ಎಲ್ಲ ನೋಡೋಣ. ಹಾಫ್ ಕಪ್ ಟೀ ಕುಡಿತಾ ನಾನು ಕದ್ದಿರೋ ಮಾವಿನಕಾಯಿ ಇದು ಮಧ್ಯಾಹ್ನವರೆಗೂ ಹಂಗೆ ಇಡ್ತೀನಿ ಫ್ರೆಂಡ್ಸ್. ಇದನ್ನ ಜಜ್ಜಡಿ ಹೊಡ್ಕೊಂಡು ತಿಂತಾ ಇದ್ರೆ ನಿದ್ದೆನೇ ಬರ್ತೈತೆ. ನಾನು ನಿದ್ದೆ ಕಣ್ಣು ಸರಿ ಹೋಗ್ತಿಲ್ಲ ನನಗೆ. ಮಾವಿನಕಾಯಿ ತಗೊಂಡ್ವಲ್ಲ ಫ್ರೆಂಡ್ಸ್ ಬರ್ಬೇಕಾರೆ, ಇದು ಈ ಥರ ಗುಂಡು ಮಾವಿನಕಾಯಿ ತಗೊಂಡ್ರೆ ತುಂಬಾ ರಸ ರಸ ಇರ್ತೈತೆ ಫ್ರೆಂಡ್ಸ್, ಸಖತ್ತಾಗಿರ್ತೈತೆ. ಇದನ್ನು ಆಮೇಲೆ ತಿಂತೀನಿ. ಸ್ವಲ್ಪ ಕಾಯಿ ಇರೋದು ತಗೊಂಡಿದ್ದೀನಿ, ಯಾಕಂದ್ರೆ ಇದು ಮೇಲೆ ಕಾಯಿ ಇರ್ತೈತೆ ಫ್ರೆಂಡ್ಸ್, ಒಳಗಡೆ ಫುಲ್ಲು ರೆಡ್ಡು. ಅದಕ್ಕೆ ದಿನ ಒಂದೊಂದು ತಿನ್ನೋಣ ಅಂದ್ಬಿಟ್ಟು ಕಾಯಿ ತಗೊಂಡಿದ್ದೀನಿ. ಈಗ ಫುಲ್ ಹಣ್ಣಾಗಿರೋದೊಂದು ಎತ್ತಾಕೊಂಡಿದ್ದೀನಿ, ಇಸ್ಕೊಂಡಿದ್ದೀನಲ್ಲ, ಈ ಥರ ದಿನ ಒಂದೊಂದು ಅಂತ ಅನ್ಕೋತೀನಿ. ಸಂಜೆ ಹೊತ್ತಿಗೆ ಇವಿಷ್ಟು ಖಾಲಿ ಮಾಡಿದ್ರು ಮಾಡ್ತೀನಿ. ಮಾವಿನಕಾಯಿ ಇಷ್ಟಪಡದೇ ಇರೋರು ಇಡೀ ಇಂಡಿಯಾದಲ್ಲೇ ಇಲ್ಲ ಅಂತ ನಾನು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಂಡಿಯಾದಲ್ಲಿದ್ದು ಮಾವಿನಕಾಯಿ ತಿಂದಿಲ್ಲ ಅಂದ್ರೆ ಅವ್ರು ಇಂಡಿಯನ್ಸೇ ಅಲ್ಲ ಅಂತ ನಾನು ಅನ್ಕೋತೀನಿ. ಓಕೆ, ಈಗ ನಮ್ಮ ಬ್ಯಾಕ್ ಕತೆಗೆ ಬರೋಣ. ಇನ್ನು ಕಬ್ಬಾಳಮ್ಮ ದೇವಸ್ಥಾನದ ಚಿಪ್ಸ್ ತಗೊಂಡಿದ್ದಲ್ಲ ಫ್ರೆಂಡ್ಸ್, ಅರ್ಧ ತಿಂದೆ ಅರ್ಧ ಹಂಗೆ ಇಟ್ಬಿಟ್ಟೆ. ಅದಕ್ಕೆ ಎಲ್ಲರೂ ಹೊರಗಡೆ ಹೋದಾಗ ತಿನ್ನಕ್ಕೆ ಮನ್ಸಾಗಲ್ಲ ಫ್ರೆಂಡ್ಸ್. ಈ ಥರ ಮನೇಲಿದ್ದಾಗ ಏನೋ ತಿನ್ನೋಣ ತಿನ್ನೋಣ ಅನ್ಸ್ತಾ ಐಟಮ್ಗಳಿರಲ್ಲ, ಅದಕ್ಕೆ ಎತ್ಕೊಬಂದೆ.
ಏನದು ಬಕಾಸುರಿ ತರ ಒಬ್ಳೆ ತಿಂತಾ ಇದ್ಯಾ? ನನ್ಗೂ ಕೊಡೋ ಪ್ಲಾನ್ ಇದೆಯೋ ಇಲ್ವೋ? ನಿನ್ಗೆ ಯಾವಾಗ ಹೊಟ್ಟೆ ನೋವು ಬರ್ತೈತೋ?
ನಾನೇನು ತಿಂತೀನಿ ಅದೆಲ್ಲ ಅವನು ತಿನ್ಬೇಕು ಫ್ರೆಂಡ್ಸ್.
ನೀನ್ ತಿನ್ನೋದೆಲ್ಲ ನಾನು ತಿನ್ನಕ್ಕೆ ನಾನೇನ್ ರಾಕ್ಷಸನ? ನಾನು ನನಗೆ ಬೇಡ, ನಾನು ತಿನ್ನಲ್ಲ.
ಇವತ್ತು ನಮ್ಮನೇಲಿ ಇದೇ ಸಾಂಬಾರ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಯಾವ್ದಾರ ದೇವಸ್ಥಾನಕ್ಕೆ ಹೋದ್ರೆ ಜಾಸ್ತಿ prasada ತಂದ್ಬಿಡ್ತೀವಿ, ವೇಸ್ಟ್ ಆಗ್ತೈತೆ. ಅದಕ್ಕೆ ಈಗ ಎಷ್ಟೆಷ್ಟು ಬೇಕೋ ಅಷ್ಟೇ ತಂದ್ವಿ. ಕಡಲೆ ಪೂರಿ, ಒಂದು ಸ್ವಲ್ಪ ಚೌ ಚೌ, ಮತ್ತೆ ಶಿವ ಫೇವ್ರೇಟ್ ಮೈಸೂರು ಪಾಕು. 1/4 ಕೆಜಿ ಮೈಸೂರು ಪಾಕ್ ತಗೊಂಡ್ವಲ್ಲ ಫ್ರೆಂಡ್ಸ್. ಟೇಸ್ಟ್ ನೋಡಿಲ್ಲ, ಟೇಸ್ಟ್ ನೋಡ್ಬೇಕು. ಮೈಸೂರು ಪಾಕ್ ಸೂಪರ್ ಆಗೈತೆ. prasada ಕೆಳಗೆ ಹಾಕಂಗಿಲ್ಲ. ನಿಂಬೆಹಣ್ಣು ಕೊಡ್ತಾರೆ ಫ್ರೆಂಡ್ಸ್, ಈ ಥರ ತಗೊಂಡ್ವಲ್ಲ ಗಾಡಿ ಕಟ್ಟಕ್ಕೆ ಅನ್ಸ್ತೈತೆ, ಶಿವ ತಗೊಂಡೈತೆ. ಮತ್ತೆ ಈ ಥರ ಚಿಕ್ಕ ಡಬ್ಬಿನಲ್ಲಿ ಇದು ಕಪ್ಪು ಬಟ್ಟಂತೆ ಫ್ರೆಂಡ್ಸ್. ಇದು ನಾವೆಲ್ಲರೂ ಹೊರಗಡೆ ಹೋಗ್ಬೇಕಾರೆ ಅಮಾಸೆ ಹುಣ್ಣಿಮೆಲಿ ಪೂಜೆ ಮಾಡಿದಾಗೆಲ್ಲ ಇಟ್ಕೋಬೋದು. ಕಪ್ಪು ಬಟ್ಟು ಫ್ರೆಂಡ್ಸ್ ಇದು, ದೃಷ್ಟಿ ಆಗದೆ ಇರೋದಕ್ಕೆ, ಯಾವುದು ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಬೀಳ್ತಾ ಇರೋದಕ್ಕೆ ಈ ಥರ ಇರ್ತದೆ. ನೋಡಕ್ಕೆ ಇಷ್ಟು ದೊಡ್ಡ ಡಬ್ಬಿ, ಇದ್ರಲ್ಲಿ ಸ್ವಲ್ಪನೇ ಇರೋದು. ಮೋಸ್ಟ್ಲಿ ಅಲ್ಲಿ ಹೋಮ ಅದು ಇದು ಮಾಡ್ತಾರಲ್ಲ, ಅದರಲ್ಲಿ ಬರ್ತೈತಿ ಇದು. ಮಾಡಿದ್ಮೇಲೆ ಅದನ್ನ ಈ ಥರ ಪ್ಯಾಕ್ ಮಾಡಿ ಕೊಡ್ತಾರೆ ಅನ್ನಿಸ್ತೈತೆ. ಇದೇನೇ 50 ರೂಪಾಯಿ ಫ್ರೆಂಡ್ಸ್. ಇದ್ರೊಳಗೆ ಒಂದು ಇಷ್ಟೆಷ್ಟೈತೆ. ದೇವ್ರ prasada ಎಷ್ಟಿದ್ರು ಸರಿ ಸಾಕು. ಈ ಜಿಪ್ಪಲ್ಲಿ ಏನು ಇರಕ್ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಏನೈತೆ ಇದು? ಆ ಪೂಜೆ ಸಾಮಾನು ಫ್ರೆಂಡ್ಸ್, ನೆನ್ನೆ ಪೂಜೆ ಮಾಡಿಸಿದ್ದು ದೇವ್ರಿಗೆ ಪೂಜೆ ಸಾಮಾನು. ದೇವ್ರ ಮೇಲೆ ಹಾಕಿದ್ದು, ಕಬ್ಬಳಮ್ಮನ ಮೇಲೆ ಹಾಕಿದ್ದು ಹೂವ ಹಂಗೆ ಎತ್ತಿ ಕೊಟ್ರು ಫ್ರೆಂಡ್ಸ್ ಅವರು. 2 ನಿಂಬೆಹಣ್ಣು ಫೋಟೋದ ಥರ ಇಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ನಾನು ಮೊದಲು ಟೀ ಕುಡಿದ್ಬಿಟ್ಟು 1 ಅವರ್ ನಿದ್ದೆ ಬೇಕೇ ಬೇಕು ಫ್ರೆಂಡ್ಸ್. ನಿದ್ದೆ ಮಾಡ್ಬಿಟ್ಟು ಆಮೇಲೆ ಎದ್ಬಿಟ್ಟು ಮುಂದಿನ ಕೆಲಸ ನೋಡ್ತೀನಿ.
2,000 years later.
10:30 ಎಷ್ಟರಲ್ಲೆಲ್ಲ ಎದ್ದುಬಿಟ್ಟು ನಾನು ವೀಡಿಯೋ ಹಾಕಬೇಕು, ಎಡಿಟ್ ಮಾಡಿ ಅಂತ ಅಂದ್ಕೊಂಡು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಈಗ ಎದ್ದಿದ್ದೀನಿ. ಊಟ ಇಲ್ಲ, ತಿಂಡಿ ಇಲ್ಲ. ಆದರೆ ದೇವ್ರಂತ ಗಂಡ ಅಪರೂಪಕ್ಕೆ ಒಳ್ಳೆ ಬುದ್ಧಿ ದೇವ್ರು ಕೊಟ್ಟೈತೆ. ಹೋಟ್ಲಲ್ಲಿ ಊಟ ತಂದ್ಬಿಟ್ಟು ಎಬ್ರಿಸ್ತೈತೆ.
ಪುಣ್ಯಾತ್ಮ ಪುಣ್ಯಾತ್ಮ.
ಬನ್ನಿ ಬನ್ನಿ ಹತ್ರ.
ನನ್ಗೆ ಊಟ ಇಲ್ವಾ?
ನಿನಗೂ ಐತೆ ಇರು ಟಾಮ್. ದೊಡ್ಡ ತಟ್ಟೆಗೆ ಜಾಸ್ತಿ ಹಪ್ಪಳ ಬಂದೈತೆ.
ಇಷ್ಟ ಹೋಗ್ಲಿ ಅಂತ.
ಎಸಟ್ಟೆ ಹೋಗ್ಲಿ. ಹಪ್ಪಳ ದಾನ ಮಾಡಿ ದೊಡ್ಡ ಮನುಷ್ಯ ಅನ್ಸ್ಕೊಬಿಟ್ಟಪ್ಪಿ.
ಹೋಟ್ಲ್ ರುಚಿಯೇ ಬೇರೆ, ಮನೆ ಊಟನೇ ಬೇರೆ.
ಆದ್ರೆ ನಿನ್ನ ಹೆಂಡ್ತಿಗೆ ಇವತ್ತು ಏನೋ ಆಗ್ಬಿಟ್ಟೈತಲ್ಲ ಕೈ ಕಾಲೆಲ್ಲ. ಬೈಕಲ್ಲಿ ಜರ್ನಿ ಏನ್ರಲ್ಲಿ ಜರ್ನಿ ಮಾಡಿದ್ರೆ ನನಗಾಗಲ್ಲ ಬಿಡಿ ಫ್ರೆಂಡ್ಸ್, ನಾನೇ ಬೇರೆ ಆಗ್ಬಿಟ್ಟಿದ್ದೀನಿ.
ನಿನ್ಗೆ ಎರಡು.
ನನಗೆ 2 ಚಪಾತಿ, ನಿನ್ಗೆ 1 ಚಪಾತಿ. ಹಾಂ, ಊಟ ದಾನ ಮಾಡೋಷ್ಟು ದೊಡ್ಡನಪ್ಪಿ ನೀನು? ಪರವಾಗಿಲ್ಲ, ನೀನು ತಿನ್ನು ಎರಡೆರಡು ಚಪಾತಿನೇ. ದುಡಿಯೋ ಗಂಟು ಚೆನ್ನಾಗಿ ತಿನ್ಬೇಕು.
ತಿನ್ಲಿ.
ರೈಸ್ ಹಾಕ್ಲಾ?
ಎಲ್ಲ ಒಟ್ಟಿಗೆ ಹಾಕು. ಏನು ಪ್ರೀತಿ, ಏನು ಪ್ರೇಮ. ಇದು ಮಧ್ಯಾಹ್ನದ ಊಟ ಫ್ರೆಂಡ್ಸ್. ಚಪಾತಿ, ಆಲೂಗಡ್ಡೆ ಗೊಜ್ಜು, ಹಪ್ಪಳ, ಇದು ಮೊಳಕೆ ಹುಳಿ ಕಾಳು ಪಲ್ಯ, ಅನ್ನ ಸಾರು. ಇವರು ಚಪಾತಿ ಎಲ್ಲ ತಿನ್ಬಿಟ್ಟು ಲಾಸ್ಟಲ್ಲಿ ಅನ್ನ ಸಾಂಬಾರು ಬರ್ತಾರೆ ಅಲ್ಲ. 4 ಗಂಟೆ ಆಗ್ತಾ ಬಂತು. ಇನ್ನ ಮಲಗಿದ್ರೆ ನಾನು ಟಾಮು ಥರ ಆಗ್ಬಿಡ್ತೀನಿ. ಎದೋಟ ಮನೆ ಬಾಗಿಲು ಗುಡಿಸೋ.
ಅಷ್ಟೇ ಸಾಕ, ಒರ್ಸ್ಬಿಟ್ಟು ಪೂಜೆನೂ ಮಾಡ್ಬೇಕಾ?
ಒಂದು ಕೆಲಸ ಮಾಡಲ್ಲ, ನಿದ್ದೆ ನಿದ್ದೆ. ಅವ್ರಿಗೆ ನನಗೆ ಉಗಿಬೇಕು ಹಿಂಗೆ. ಸಾಕಾಗೋಯ್ತು ಫ್ರೆಂಡ್ಸ್ ನನಗಂತೂ. ಇನ್ನೂ ರೆಸ್ಟ್ ಮಾಡೋಕೆ ಇದಾಗ್ತಾ ಇಲ್ಲ, ಇನ್ನೂ ರೆಸ್ಟ್ ತಗೊಂಡಂಗೆ ಆಗ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಹಿಂಗೆ ಇದ್ರಾಗೆಲ್ಲ ಗುರುವಾರ ಇವತ್ತು ಕಡ್ಡಿ ಹಚ್ಬೇಕು. ಈಗ ಪಟ ಪಟ ಅಂತ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬೇಕು ಗುರುವಾರ ಇವತ್ತು. ಆಮೇಲೆ ಬಿಸಿ ಬಿಸಿಯಾಗಿ ಮುದ್ದೆ ಸಾರು ಮಾಡ್ಕೊಡ್ಬೇಕು. 2 ಟೈಮ್ ಹೋಟ್ಲಲ್ಲಿ ತಿನ್ಸೈತೆ, ಇನ್ನೊಂದು ಟೈಮ್ ಕೇಳೋದಂದ್ರೆ ಇಲ್ಲಿ ಜಾಡ್ಸೋದಿದ್ರೆ ಎಲ್ಲಿ ಬಿದ್ದಿರ್ತೀನೋ ಗೊತ್ತಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಮನೆಗಳೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಮನೆ ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಎಳೆ ರಂಗೋಲಿ ಹಾಕೊಂಡೆ ಫ್ರೆಂಡ್ಸ್. ಈ ಥರ ರಂಗೋಲಿಗಳು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಒಂದಿನ ದೊಡ್ಡ ರಂಗೋಲಿ ಹಾಕಬೇಕು ಅಂತ ಡ್ರೀಮ್ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಒಂದು ವಿಚಿತ್ರ ವಿಸ್ಮಯ ತೋರಿಸ್ತೀನಿ. ನಮಗೆಲ್ಲ ಇದು ಕಾಮನ್, ನಾವು ಹುಟ್ಟಾಗ ಹುಟ್ಟಿರ್ತಾರಲ್ಲ 90s ಕಿಡ್ಸ್ಗೆಲ್ಲ. ಈ ಕಾಲದ ಮಕ್ಕಳು ಇದನ್ನು ನೋಡಿರಲ್ಲ ಅಂತ ಅನ್ಕೋತೀನಿ. ಇದನ್ನೇ ಯಾಕೆ ಇನ್ನೊಂದು ಸ್ವಲ್ಪ ದಿನ ಹೋದರೆ ಇರುವೆಗಳು ಪಕ್ಷಿಗಳನ್ನು ಸಹ ನಾವು ಗೂಗಲಲ್ಲಿ ಅಲ್ಲಿ ಇಲ್ಲಿ ನೋಡಬೇಕಾಗ್ತೈತೆ. ಅದಕ್ಕೆ ಲೈವಲ್ಲಿ ತೋರಿಸ್ತೀನಿ, ಬನ್ನಿ ಮಕ್ಕಳ ನೋಡೋಣ. ಫ್ರೆಂಡ್ಸ್, ಚೇಳ್ಮರಿ. ಇಲ್ಲಿ ತುಂಬಾ ಚೇಳ್ಮರಿಗಳಿರ್ತವೆ. ಯಾಕಂದ್ರೆ ಈ ತರ ಗರಿಗಳಲ್ಲೇ ಬೀಳ್ತಾವೆ ಫ್ರೆಂಡ್ಸ್. ತೆಂಗಿನ ಮರದಿಂದ, ತೆಂಗಿನ ಮರದಲ್ಲಿ ಜಾಸ್ತಿ ಚೇಳಿರ್ತವೆ. ಇಲ್ಲಿ ಮಾತ್ರ ಇರ್ತವೆ, ಎಲ್ಲ ಕಡೆ ಇರ್ತವೆ ಇಲ್ವಾ ಗೊತ್ತಿಲ್ಲ. ನೋಡಿ, ಗರಿಯಿಂದ ಬಿದ್ದು ಬಂದು ಬಕೆಟಲ್ಲಿ ಸ್ನಾನ ಮಾಡ್ತೈತೆ. ಅದಕ್ಕೆ ಬಿಸಿನೀರು ಕಾಯಿಸಿದ್ದೀನಿ, ಬಿಸಿ ಬಿಸಿ ಉಯ್ಕೊಳ್ತೈತೋ ಏನೋ ಅಂತ. ಬಿಸಿನೀರ್ ಬೇಕಾ ತಣ್ಣೀರ್ ಬೇಕಾ? ನೋಡಿ ಮಕ್ಕಳ, ಇದೇ ಚೇಳು. ಇದಕ್ಕಿಂತ ದೊಡ್ಡದು ಬರ್ತೈತೆ. ಇದು ಮರಿ. ಇದು ಕಚ್ಚಿದ್ರೆ ಮಾತ್ರ ಪ್ರಾಣ ಹೋಗುವಂತ ಪರಿಸ್ಥಿತಿ ಬರಲ್ಲ ಅನ್ಕೋತೀನಿ. ಸಕ್ಕಪಟ್ಟೆ ನೋವು ಬರ್ತೈತೆ, ಸಿಕ್ಕಾಪಟ್ಟೆ ಉರಿ ಬರ್ತೈತೆ. ಒಂದಿನ ನನ್ನ ಮನೇಲಿ ಅಂದ್ರೆ ಇಲ್ಲಾಂದ್ರೆ ತೆಂಗಿನ ಮರದಿಂದಾನೇ ಬಗ್ ನೋಡ್ತಾ ಇರ್ತವೆ. ಏ ಯಾರು ಇಲ್ಲ ಅವ್ರ ಮನೇಲಿ, ಬನ್ರಿ ಅಟ್ಯಾಕ್ ಮಾಡೋಣ, ನೀರು ಮನೆ ನಮ್ಮದೇ ಅಂತ ಬಂದು ಬಕೆಟಲ್ಲಿ ಸೇರ್ಕೊಂಡೈತೆ. ಈಗ ಇದನ್ನ ಆಚೆ ಹಾಕ್ಬಿಟ್ಟು ಫ್ರೆಶ್ ಆಗಬೇಕು. ಯಾಕೋ ನನ್ನ ಪರಿಸ್ಥಿತಿ ನೋಡಿದ್ರೆ 2 ದಿನ ಬೆಡ್ ರೆಸ್ಟಲ್ಲಿರುವ ಎಲ್ಲ ಸಾಧ್ಯತೆಗಳು ಕಾಣ್ತೈತೆ. ತಲೆನೋವು, ಗಂಟಲು ನೋವು, ನೆಗಡಿ ನೋವು, ಸಾರಿ ಇದು ಮೂಗು ನೋವು ಎಲ್ಲ ಸ್ಟಾರ್ಟ್ ಆಗೈತೆ. ನೀರು ಹೊರಗಡೆ ನೀರು ಕುಡಿದ್ರೆ ಹಿಂಗೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ನಿನ್ನೆ ನಾವಲ್ಲಿ ತಗೊಂಡ್ವಲ್ಲ ಫ್ರೆಂಡ್ಸ್, ದೇವ್ರ ಹತ್ರ ನಿಂಬೆಹಣ್ಣು ಇಡಿಸ್ಬಿಟ್ಟು ಎತ್ಕೊಂಡ್ವಿ. ಅದನ್ನು ಪೂಜೆ ಮಾಡಿದ್ದೀನಿ. ಜ್ಯೂಸ್ ಮಾಡ್ಕೋಬೇಕು ನಾಳೆ. ಹೋಮ ಏನೋ ಮಾಡಿರೋದು ಕಪ್ಪುದು ಇರ್ತದೆ ಫ್ರೆಂಡ್ಸ್, ಅದನ್ನು ಇಟ್ಕೊಳ್ಳೋದು ದೃಷ್ಟಿ ಆಗದಿರೋ ಥರ ಒಳ್ಳೇದು. ಡೈಲಿ ಹಚ್ಕೊಂಡ್ರು ತುಂಬ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗಾಗಲಿ ಕಣ್ಣು ದೃಷ್ಟಿ ಜಾಸ್ತಿ ಫ್ರೆಂಡ್ಸ್. ಆ ಥರ ಇಟ್ಕೊಂಡ್ರೆ ದೃಷ್ಟಿ ತಾಕಲ್ಲ. ಶಿವ ಅಲ್ಲಿ ಸಿಟ್ಟಿಂಗು, ಸ್ಟಾಮಸ್ಸು, ಸ್ಲೀಪಿಂಗು. ಅಡುಗೆ ಮಾಡಲಾ?
ಮಾಡಿ ಮಾಡಿ ಮಾಡಿ.
Hotel hotel hotel.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೋಟೆಲ್ ಊಟನೇ ಬೇಡ.
ನೀನು ಬಲ್ವಂತಾಗಿ ತಂದ್ಕೊಟ್ರೆ ನಾನು ತಿನ್ನಲ್ಲ. ಹಂಗೆ ಹೆಂಗೆ ತಿಂತಾರೆ ಫ್ರೆಂಡ್, ಚೆನ್ನಾಗಿ ಚಪ್ಪಡಿಸ್ಕೊಂಡು ತಿನ್ಬಿಟ್ಟು ಹೆಂಗೆ ತಿಂತಾರೆ ಅಂತ ಹೇಳ್ತಾ ಇದ್ದೀನಿ. ಒಂದ್ಸಲ ಎರಡು ಸಲ ಸರಿ ಫ್ರೆಂಡ್ಸ್, ಅದೆಲ್ಲ ಸೆಟ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇದು ನನ್ನ ಫೇವ್ರೇಟ್ ಕಾಯಿ. ಯಾವಾಗ ಯಾವಾಗ ಮಾಡಿ ತಿಂತೀನೋ ಅನ್ನಿಸ್ತಾ ಇರ್ತೈತೆ. ಸೇಮ್ ಬೇಳೆ ಸಾರು ಮಾಡ್ದಂಗೆ ಮಾಡೋದು. ಹುಳಿ ಬಿಟ್ಟು ಮಾಡ್ತಾರೆ, ಹುಳಿ ಇಲ್ದೇನೂ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಕಡೆ ಇದನ್ನ, ಅಂದರೆ ನಾನು ಹುಟ್ಟು ಬೆಳೆದ ಕಡೆ ಇದನ್ನ ಹುಳಿ ಹಾಕಿ ಮಾಡಲ್ಲ, ಅಷ್ಟು ರುಚಿ ಬರಲ್ಲ. ಆಲೂಗಡ್ಡೆ ಹಾಕ್ಬಿಟ್ಟು ಇದನ್ನ ಕೊಡಿ, ಅದನ್ನೇ ಮಾಡ್ತೀವಿ ಫ್ರೆಂಡ್ಸ್ ಇವತ್ತು. ಮೊದಲು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಈ ಕಾಯಿನ ಡೈರೆಕ್ಟಾಗಿ ಕಟ್ ಮಾಡಿ ನೀರಿಗೆ ಹಾಕೋಬೇಕು ಫ್ರೆಂಡ್ಸ್. ಇದೊಂದು ಸ್ವಲ್ಪ ಬದನೆಕಾಯಿ ಜಾತಿಗೆ ಸೇರಿದ ಸಣ್ಣ ಬದನೆಕಾಯಿ ಅಂತ ಹೆಸರಿಡೋಣ ಸದ್ಯಕ್ಕೆ. ಉಸ್ತಿಕಾಯಿ ಅಂತಾರೆ ನಮ್ಮ ಕಡೆ, ಶಿವರ್ ಕಡೆ ಸುಂಡೆಕಾಯಿ ಅಂತಾರೆ. ಅವ್ರ ಕಡೆ ಅಷ್ಟೊಂದು ತಿನ್ನಲ್ಲ, ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ. ಇದನ್ನೇನಿಲ್ಲ ಫ್ರೆಂಡ್ಸ್, ಇದನ್ನ ಮಧ್ಯಭಾಗಕ್ಕೆ ಈ ಥರ ಒಂದು ಕಾಯಿನ ಎರಡು ಪೀಸ್ ಮಾಡಿ ನೀರೊಳಗೆ ಹಾಕೋದು. ಕಪ್ಪಗಾಗ್ತೈತೆ ನೀರೆಲ್ಲ, ಬದನೆಕಾಯಿ ತೊಳೆದ್ರೆ ನೀರು ಹೆಂಗಾಗ್ತದೆ ಸೇಮ್ ಅದೇ ಥರನೇ. ಈ ಥರ ಕಟ್ ಮಾಡೋಕೆ ಕಷ್ಟ ಅಂದರೆ ಒಳಕಲ್ಲಿದ್ರೆ ಎಲ್ಲನೂ ಬಿಡ್ಸಾಕೊಂಡು ಜಜ್ಜಿಬಿಟ್ರು ಆಗೋಯ್ತು. ನಾವು ಜಡ್ಜ್ ಮಾಡಲ್ಲ, ನಾವು ಕಟ್ ಮಾಡೇ ಮಾಡ್ತೀವಿ ಫ್ರೆಂಡ್ಸ್. ಕೆಲವ್ರು ಮಾಡಿದ್ರೆ ಕಹಿ ಬರುತ್ತೆ ಹಂಗೆ ಹಿಂಗೆ ಅಂತಾರೆ. ನಮ್ಗೆ ಏನಿಲ್ಲ ಫ್ರೆಂಡ್ಸ್, ನಾವು ಇದು ಹುಟ್ಟಾಗಿದ್ದಾನೆ ಕಲ್ಲು ತಿನ್ಕೊಂಡು ಬೆಳೆದಿರೋರು, ನಮಗೆ ಕಹಿ ಗಿಹಿ ಏನು ಅನ್ಸಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಾಗಲಕಾಯಿನೇ ಚಪ್ಪರ್ಸ್ಕೊಂಡು ತಿಂತೀನಿ, ಇದೆಲ್ಲ ಒಂದು ಲೆಕ್ಕನ ಫ್ರೆಂಡ್ಸ್. ಅದಕ್ಕೆ ಈ ಕಾಯಿ ಸಾರು ಮಾಡಿದಾಗೆಲ್ಲ ಯಾರಾದರೂ ಒಬ್ರು ಇಬ್ಬರಾದ್ರೂ ಕಮೆಂಟ್ ಮಾಡ್ತಿರ್ತಾರೆ, ಇದು ನಮ್ಮ ಕಡೆ ಬೆಳೀತಿದೆ, ಅದ್ರ ತಿಂದರೆ ಕಿಡ್ನಿ ಪ್ರಾಬ್ಲಮ್ ಬರ್ತೈತೆ ಅಂತ ಹೇಳ್ತಾರೆ ಅಂತ. ನಮಗೇನು ಆ ಥರ ಅನಿಸಿಲ್ಲ ಫ್ರೆಂಡ್ಸ್. ಈ ಸೀಸನ್ ಬಂದರೆ ಮಳೆ ಬಿದ್ದುಬಿಟ್ರೆ ಈ ಕಾಯಿ ಎಲ್ಲಂದ್ರಲ್ಲಿ ಬೆಳೀತಾ ಇರ್ತೈತೆ. ನಮ್ಮ ಕಡೆ ಈ ಸೀಸನ್ ಮುಗಿಯೋವರೆಗೂ ಈ ಕಾಯಿನ ಮಾಡ್ತಾನೆ ಇರ್ತಾರೆ. ನಮಗೇನು ಆ ಥರ ಅನಿಸಿಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಂತಲೇ ಹೇಳ್ತಾರೆ, ಟೇಸ್ಟು ಚೆನ್ನಾಗಿರ್ತೈತೆ. ಹಾಗಾಗಿ ನಾವು ಚಿಕ್ಕ ವಯಸ್ಸಿಂದ ತಿಂತೀವಿ. ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ, ಕರಿಬೇವು, ಟೊಮೊಟೊ ತಗೊಂಡಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಇಲ್ಲ. ಈ ಕಾಯಿನ ಒಂದ್ಸಲ ಈ ಥರ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇನ್ನೊಂದ್ಸಲ ಇದನ್ನೆಲ್ಲ ನೀಟಾಗಿ ಜಾಸ್ತಿ ಕಿವುಚಕ್ಕೆ ಹೋಗ್ಬಾರ್ದು, ಬೀಜ ಹೋಗೋ ಥರ. ಕೆಲವರು ಬೀಜ ಹೋಗೋ ಥರ ಕಿವುಚ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್. ನಾನು ನೋಡ್ಕೊಳ್ಳಿ, ಸುಮ್ಮನೆ ಲೈಟಾಗಿ ಹಿಂಗೆ ಹಿಂಗೆ ಮಾಡಿ ಮತ್ತೆ ಒಂದ್ಸಲ ತೊಳೆದು ಹಾಕ್ತೀನಿ ಅಷ್ಟೇ. ನನಗೇನು ಕಹಿ ಅನ್ಸಲ್ಲ. ಇಷ್ಟೇ ಆಗಿದ್ದು ಫ್ರೆಂಡ್ಸ್. ಇನ್ನೆಲ್ಲ ಬಲ್ತ್ಬಿಟ್ಟಿತ್ತು, ಒಂದು ಬಾಕ್ಸೇ ಅಷ್ಟು ಸಿಕ್ತು ಅಷ್ಟೇ. ಬೇರೆ ಎಲ್ಲಾರು ಸಿಕ್ಕಿದ್ರೆ ಇನ್ನೊಂದಿನ ಜಾಸ್ತಿ ಮಾಡಬೇಕು. Let's start recipe. ನಾನಿವತ್ತು ನಮ್ಮ ಕಡೆನೇ ಮಾಡ್ದಂಗೆ ಮಾಡಬೇಕು ಅಂತ ಅವರೇ ಬೇಳೆಯಲ್ಲಿ ಮಾಡ್ತಾ ಇದ್ದೀನಿ. ಸಖತ್ತಾಗಿರುತ್ತೆ. ಅವರೇ ಬೇಳೆ ತಗೊಂಡು ತೊಳ್ಕೊಂಡು ಎಲ್ಲ ತರಕಾರಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಸುಂಡೆಕಾಯಿ, ಈ ಉಸ್ತಿಕಾಯಿ ಒಂಚೂರೇ ಸಿಕ್ಕಿದ್ದು ಫ್ರೆಂಡ್ಸ್, ಎಲ್ಲ ಬಲ್ತು ಬಿಟ್ಟಿತ್ತು. ಬಲ್ತಿರೋದು ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಎಳೆ ಕಟ್ ಮಾಡಿ ಹಾಕೊಂಡು ನೀರು ಎಷ್ಟು ಬೇಕು ಅಷ್ಟು ಹಾಕೊಂಡು ಉಪ್ಪು, ಈ ಸಾಂಬಾರು ಪುಡಿ ಊರಿಂದ ಇಸ್ಕೊಬಂದಿತ್ತು ಫ್ರೆಂಡ್ಸ್. ಅದು ಯಾರು ಮಾಡಿದಾರೋ ಏನೋ ಪುಣ್ಯಾತ್ಮರು, ಸಖತ್ತಾಗಿ ಬರ್ತೈತೆ ಟೇಸ್ಟು. ಇದನ್ನು ಒಂದೇ ವಿಸಿಲ್ ಬೇಯಿಸ್ಕೊಳ್ತೀನಿ. ಅವರೇ ಬೇಳೆ ಬೇಗ ಬೇಯ್ತೈತೆ, ಹಂಗಾಗಿ ಒಂದು ವಿಸಿಲ್ ಬೇಯಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದು ಅಷ್ಟೇ. ಕೊತ್ತಂಬರಿ ಸೊಪ್ಪು ಒಂದು ಮಿಸ್ಸಿಂಗು, ಅದು ಹಾಕ್ಕೊಬಿಟ್ರೆ ಘಮ ಘಮ ಅಂತ ಇರ್ತೈತೆ. ಇವಾಗಲೂ ಘಮ ಘಮ ಅಂತ ಇತ್ತು. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಬಿಡೋದು, ಸಾಸಿವೆ ಕರಿಬೇವು ಹಾಕಿ. ನನಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಇದ್ರ ಜೊತೆಗೆ ಬದನೆಕಾಯಿ ಏನಾರ ತರಕಾರಿ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಸಿಂಪಲಾಗಿ ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೋಬೋದು, ತುಂಬ ರುಚಿಯಾಗಿರ್ತೈತೆ. ಒಗ್ಗರಣೆ ಹಾಕಿ ಒಂದು ಕುದಿ ಕುದಿಸ್ಬಿಟ್ಟು ಸೈಡ್ಗೆ ಇಟ್ಕೊಂಡು, ಮಾವಿನಕಾಯಿ ಐತಲ್ಲ ಫ್ರೆಂಡ್ಸ್, ಕದ್ದು ಮಾವಿನಕಾಯಿ ಟೇಸ್ಟ್ ಜಾಸ್ತಿ ಅಂದ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಮಿಕ್ಸ್ ಮಾಡಿಕೊಂಡು ಮಾವಿನಕಾಯಿ ಜಜ್ಜಾಗಿ ಕುತ್ಕೊಂಡೆ. ಈ ಥರ ಸಾಂಬಾರುಗಳಿಗೆ, ಸೊಪ್ಪು ಸಾರಿಗೆ, ಚಟ್ನಿಗೆ, ಟೊಮೊಟೊ ಗೊಜ್ಜಿಗೆ, ಇದಕ್ಕೆಲ್ಲ ಮಾವಿನಕಾಯಿ ಜಜ್ಜಡಿ ಇದ್ದರೆ ಸಖತ್ತಾಗಿರ್ತೈತೆ. ನನಗೆ ಇವಾಗಲೂ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಈ ಥರ ಉಪ್ಪು ಖಾರ ಹಾಕ್ಕೊಂಡು ಒಂದು ಕಡೆ ಜಜ್ಕೋಬೇಕು. ಆಮೇಲೆ ಎಲ್ಲ ಜಜ್ಜಿದಾದ್ಮೇಲೆ ಮೇಲೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕೋಬೇಕು. ನಿಜ ಸಖತ್ತಾಗಿ ಟೇಸ್ಟ್ ಇತ್ತು. ಉಪ್ಪಿನಕಾಯಿಗೆ ಮಾತ್ರ ಏಳು ಮಾಡಿಸಿದ ಕಾಯಿ ಇದು, ಏನು ಕಾಯೋ ಗೊತ್ತಿಲ್ಲ, ಇದು ಹುಳಿ ಜಾಸ್ತಿ ಇತ್ತು ಸ್ವಲ್ಪ. ನನಗೆ ಈ ಥರ ಇದ್ರೇ ಜಾಸ್ತಿ ಇಷ್ಟ. ನಮ್ಮ ಕಡೆ ಸೈಡ್ಗೆ ನೆಂಚ್ಕೊಳಕ್ಕೆ ಏನಿಲ್ಲ ಅಂದರೆ ಈ ಸೀಸನಲ್ಲಿ ಇದೇ ಫ್ರೆಂಡ್ಸ್. ಎನಿ ಟೈಮ್ ಇದೇನೇ ತಿನ್ಕೊಟ್ರು ತಿಂತೀವಿ ನಾವು. ಅದನ್ನು ಸೈಡ್ಗೆ ಇಟ್ಕೊಂಡು ನಮ್ಮ ಸೈಡ್ ಸಾಂಬಾರು ಮಾವಿನಕಾಯಿ ಜಜ್ಜಿಡಿ ಇದ್ದ ಮೇಲೆ ನಮ್ಮ ಕಡೆ ಮುದ್ದೆ ಇರಲೇಬೇಕು ಅಂದ್ಬಿಟ್ಟು ಇವತ್ತು ಅನ್ನದ ಮುದ್ದೆನೇ ಮಾಡ್ಕೊಂಡಿದ್ದೀನಿ.
ಕೊನೆಗೂ ನನ್ನ ಫೇವ್ರೇಟ್ ಅಡುಗೆ ರೆಡಿನೇ ಆಗ್ಬಿಡ್ತು ಫ್ರೆಂಡ್ಸ್. ಬಟ್ ಶಿವ ತಿನ್ನಲ್ಲಂತೆ ಈಗ, ಚೆನ್ನಾಗಿ ನಿದ್ದೆ ಬರ್ತೈತೆ ಅಂತ ಮಲಗೈತೆ, ಮಲ್ಕೊಳ್ಳಿ. ಸಂಜೆ ಕೆಲಸದಿಂದ ಬಂದ ತಕ್ಷಣ ಮಧ್ಯಾಹ್ನ ಅನ್ನ ಸಾರು ಸ್ವಲ್ಪ ಮಿಕ್ಕಿತ್ತು ಫ್ರೆಂಡ್ಸ್, ಇಬ್ರು ಮಿಗಿಸ್ಬಿಟ್ಟಿದ್ವಿ, ಅದನ್ನೇ ತಿಂತು. ಅದಕ್ಕಾಗಿ ನಾನು ಫೋರ್ಸ್ ಮಾಡ್ತಾಯಿಲ್ಲ. ನನ್ನ ಫೇವ್ರೇಟ್ ಅಲ್ಲ, ನಾನೇ ಟೇಸ್ಟ್ ನೋಡ್ತೀನಿ. ಸಕ್ಕತ್ತಾಗಿ ಸೆಟ್ ಆಗೈತೆ. ಈ ಥರ ಮಾವಿನಕಾಯಿ ನೆಂಚ್ಕೊಂಡು ತಿಂದರೆ ಬೇರೆ ಲೆವೆಲು. ಒಂದು ಪೀಸ್ ಮಾವಿನಕಾಯಲ್ಲಿ ಒಂದು ಮುದ್ದೆ ತಿನ್ಬೋದು ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ.
ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ.
10 ಗಂಟೆಗೆ ಎಚ್ಚರ ಆಗ್ಬಿಟ್ಟು ತಿಂತಾವ್ರೆ. ಚೆನ್ನಾಯ್ತಪ್ಪ?
ಸೂಪರ್.
ಸೂಪರಾ? ಬಿಸಿ ಬಿಸಿ ತಿಂದಿದ್ರೆ ಹೆಂಗಿರ್ತಿತ್ತು? ಸರಿ ತಿನ್ಬಿಡ್ಬೇಕು, ಬೇಗ ಮಲ್ಕೊಳ್ಳುವಂತೆ. ಇನ್ನೂ ನಿದ್ದೆ ಮಾಡ್ತಾನೆ ಇತ್ತು ಫ್ರೆಂಡ್ಸ್, ಫೋರ್ಸ್ ಮಾಡಿ ಎಬ್ರಿಸಿದ್ದೀನಿ, ಬಿಸಿ ಬಿಸಿ ತಿನ್ನಿ ಎದ್ದಳು ಎದ್ದಳು ಅಂತ. ಅವನಂತೂ ಎಚ್ಚರ ಪಚ್ಚರ ಇಲ್ಲ.
ಎಚ್ಚರವಾಗಿ ಇದ್ದೀನಿ, ಏನೇನ್ ಮಾತಾಡ್ತಾ ಇದ್ದೀರಲ್ಲ ಕೇಳಿಸ್ಕೊತಿದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಭುವಿತ್ 8ನೇ ತಾರೀಕು birthday, happy birthday.
Happy birthday.
Chaitra ಅವರು 7ನೇ ತಾರೀಕು birthday, wish happy birthday.
Wish happy birthday.
Shruti sister hi.
Hi.
Maruti ಅಣ್ಣ 10ನೇ ತಾರೀಕು birthday, advance happy birthday.
Advance happy birthday.
Maruti ಅಣ್ಣ ಮತ್ತೆ ಶ್ರುತಿ ಅವ್ರದ್ದು 5ನೇ ತಾರೀಕು anniversary, happy anniversary.
Happy anniversary.
Sunita sister hi.
Hi.
Diganth Manvith hi ಮಕ್ಕಳ.
ಹಾಯ್.
ಪುಷ್ಪಾ ಸಿಸ್ಟರ್ 22ಕ್ಕೆ birthday, happy birthday.
Happy birthday.
Divya sister hi.
Hi.
Aishu 10ನೇ ತಾರೀಕು birthday, happy birthday.
Happy birthday.
Ruchit 26ನೇ ತಾರೀಕು happy birthday.
Happy birthday.
Vanishree sister 8ನೇ ತಾರೀಕು wish happy birthday.
Wish happy birthday.
Sheela sister 12ನೇ ತಾರೀಕು happy birthday.
Happy birthday.
Netra sister Naveen ಅಣ್ಣ happy anniversary.
Happy anniversary.
Roopa sister Doreswamy ಅಣ್ಣ ಸಾನ್ವಿ ಹಾಯ್.
ಹಾಯ್.
ಚರಣ್ ರಾಜು 11ನೇ ತಾರೀಕು birthday, happy birthday.
Happy birthday.
Manvith 15ನೇ ತಾರೀಕು wish happy birthday.
Wish happy birthday.
Shweta sister Siddu ಅಣ್ಣ ಹ್ಯಾಪಿ ಆನಿವರ್ಸರಿ.
Happy anniversary.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.